ನಗರ ಮಂಗಳೂರು ನಗರ ವ್ಯಾಪ್ತಿಯಲ್ಲಿ ಕೆಲವು ಕಡೆಗೆ ಸ್ಪೋರ್ಟ್ಸ್ ಏನು ಸಾಮಗ್ರಿಗಳಿರ್ತವೆ, ಮುಖ್ಯವಾಗಿ ವಾಲಿಬಾಲ್ ಇರ್ಬೋದು, ಫುಟ್ಬಾಲ್ ಅಥವಾ ಏನು ರ್ಯಾಕೆಟ್ಸ್ಗಳು, ಇವುಗಳು ನಕಲಿಯಾಗಿ ಮಾರಾಟ ಆಗ್ತಿದೆ ಅನ್ನುವಂತಹ ಮಾಹಿತಿ ಬರುತ್ತೆ. ಅದರಲ್ಲಿ ನಮಗೆ ಮಾಹಿತಿಯನ್ನು ಹಂಚ್ಕೊಳ್ಳೋರು Brand Protectors India Private Limited ಅಂತ. ಈ ಸಂಸ್ಥೆ ಏನಪ್ಪ ಅಂದರೆ ಯಾವುದೇ ಪ್ರತಿಷ್ಠಿತ ಬ್ರ್ಯಾಂಡ್ಗಳ ಅವರು ಬ್ರ್ಯಾಂಡ್ ವ್ಯಾಲ್ಯೂನ ಕಾಪಾಡುವಂತಹ ಒಂದು ಕೆಲಸ ಮಾಡುತ್ತಿರುವಂತಹ ಸಂಸ್ಥೆ. ಸೊ ಅಲ್ಲಿನ ಒಬ್ಬ ಪ್ರತಿನಿಧಿ ಸ್ಟೀಫನ್ ರಾಜ್ ಅನ್ನೋರು ಬಂದು ನಮಗೆ ಈ ರೀತಿಯಾಗಿ ಆ, ಮಂಗಳೂರು ನಗರದಲ್ಲಿ ಆ, ನಕಲಿ ಸಾಮಗ್ರಿಗಳನ್ನು ಮಾರ್ತಾ ಇದ್ದಾರೆ, ಸ್ಪೋರ್ಟ್ಸ್ ಇಕ್ವಿಪ್ಮೆಂಟ್ಸ್ಗಳನ್ನ ಅಂತ ಹೇಳಿದಾಗ, ನಾವು ಆ, ನಿನ್ನೆ ದಿನ ಆ, ಉಳ್ಳಾಲ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ crime number one forty by two thousand twenty five ಅಡಿಯಲ್ಲಿ ಒಂದು ಪ್ರಕರಣವನ್ನು ದಾಖಲಿಸ್ಕೊಳ್ತೀವಿ. ಸೊ ಇದರಲ್ಲಿ ಮುಖ್ಯವಾಗಿ ಐವತ್ತೊಂದು ಅರವತ್ತ್ಮೂರನೇ section Copyright Act nineteen fifty seven section fifty one ಮತ್ತು sixty three under F I R ದಾಖಲೆ ಮಾಡಿಕೊಂಡು ಒಂದು ರೈಡ್ ಮಾಡ್ತಾರೆ. ಆ ಉಳ್ಳಾಲ ಪೊಲೀಸ್ ಟೀಮ್ ಏನು ರೈಡ್ ಮಾಡಿದಾಗ ನಮಗೆ ಅಲ್ಲಿ ಅನೇಕಾರು ಈ ರೀತಿಯಾದಂತಹ ಫೇಕ್ ಆಗಿರುವಂತಹ ಬಾಲ್ಸ್ಗಳು ಸಿಗ್ತವೆ. ಮುಖ್ಯವಾಗಿ ನೀವು ಗಮನಿಸಿದ್ರೆ ಆ, ನಿವಿಯಾ ಅನ್ನೋದೇನಿದೆ ಅದು ಫುಟ್ಬಾಲ್ನಲ್ಲಿ ಒಂದು ಪ್ರಸಿದ್ಧವಾಗಿರುವಂಥ ಒಂದು ಬ್ರ್ಯಾಂಡ್. ಹಾಗೆ ಕಾಸ್ಕೋ ಏನಿದೆ ಅದು ವಾಲಿಬಾಲ್ನಲ್ಲಿ ಪ್ರಸಿದ್ಧವಾಗಿರುವಂಥ ಬ್ರ್ಯಾಂಡ್. ಮತ್ತು ಈ ಯೋನೆಕ್ಸ್ ಅನ್ನೋದು ಶಟ್ ಬ್ಯಾಡ್ಮಿಂಟನ್ನಲ್ಲಿ, ರ್ಯಾಕೆಟ್ಸ್ನಲ್ಲಿ ಫೇಮಸ್ ಆಗಿರುವಂಥ ಬ್ರ್ಯಾಂಡ್. ಇಂತಹ ಬ್ರ್ಯಾಂಡ್ಗಳ ಒಂದು ಮಾರ್ಕ್ಗಳನ್ನು ಅವರು ನಕಲಿಯಾಗಿ ಬಳಸ್ಕೊಂಡು ಜನರಿಗೆ ಗೊತ್ತಾಗದೇ ಇರುವಂತೆ ಅವುಗಳನ್ನು ಮಾರಾಟ ಮಾಡ್ತಾರೆ. ನಾವು ಅವುಗಳ ವಿಚಾರ ನೋಡಿದಾಗ ಹೆಚ್ಚು ಪ್ರೈಸ್ನಲ್ಲೂ ಕೂಡ ಡಿಫ್ರೆನ್ಸ್ ಇರೋದಿಲ್ಲ. ಏನಾಗುತ್ತೆ, ಗ್ರಾಹಕರು ಅದನ್ನು ಒರಿಜಿನಲ್ ಅಂತ ಅಂದ್ಕೊಂಡೇ ತಗೊತಾರೆ. ಸೊ ಇದೇ ರೀತಿಯಾಗಿ ಇನ್ನೊಂದು ಕಂಪ್ಲೇಂಟ್ ಅವರೇ ಕೊಟ್ಟಿದ್ದು. ಸೊ ಬಂದರ್ನಲ್ಲಿ ಒಂದು ಮಹಾದೇವ್ ಸ್ಪೋರ್ಟ್ಸ್ ಸೆಂಟರ್ ಅಂತ ಇದೆ. ಸೊ ಅಲ್ಲೂ ಕೂಡ ಈ ರೀತಿಯಾಗಿ ಮಾರಾಟ ಆಗ್ತಿದೆ ಅಂತ ನಮ್ಮ ಗಮನಕ್ಕೆ ಬಂದಾಗ, ಅದೇ ರೀತಿಯಾಗಿ ಮತ್ತೊಂದು ಪ್ರಕರಣ, so ninety five bar two thousand twenty five Bandar police stay ಠಾಣೆಯಲ್ಲಿ ನಾವು ಪ್ರಕರಣವನ್ನು ದಾಖಲಿಸ್ಕೊಂಡು ಇವತ್ತು ರೈಡ್ ಮಾಡಿದಾಗ ಅಲ್ಲೂ ಕೂಡ ಅನೇಕಾರು ಈ ರೀತಿಯಾದಂತಹ ವಾಲಿಬಾಲ್ಗಳು, ಫುಟ್ಬಾಲ್ಗಳು, ನಕಲಿಯಾದಂತಹ ಸ್ಪೋರ್ಟ್ಸ್ ಇಕ್ವಿಪ್ಮೆಂಟ್ಸ್ಗಳು ಸಿಕ್ಕಿರ್ತವೆ. ಮತ್ತು ಆ ಪ್ರೊಸೆಸ್ ಇನ್ನೂ ನಡೀತಾ ಇದೆ, ಆ ರೈಡ್ ಇನ್ನೂ ಚಾಲ್ತಿಯಲ್ಲಿದೆ. ಸೊ ಇದರಲ್ಲಿ ಮುಖ್ಯವಾಗಿ ನಮಗೆ ಎಲ್ಲಿಂದ ಬರ್ತಾ ಇದೆ, ಯಾರು ಡಿಸ್ಟ್ರಿಬ್ಯೂಟರ್ಸ್, ಇದನ್ನೆಲ್ಲ ನಾವು ಪತ್ತೆ ಹಚ್ಚಬೇಕಾಗುತ್ತೆ. ಸೊ ಜಲಂಧರ್ ಪಂಜಾಬ್ನಿಂದ ಬರ್ತಿದೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗಿದೆ. ಇದ್ರ ಬಗ್ಗೆ ಇನ್ನೂ ಆ, ದೀರ್ಘವಾಗಿ ತನಿಖೆಯನ್ನು ಮಾಡಿದಾಗ ಇನ್ನಷ್ಟು ಸತ್ಯಗಳು ಹೊರಬೀಳ್ತವೆ. ಮುಖ್ಯವಾಗಿ ನಾವು ಈಗ ಕರೆದಿರೋ ಉದ್ದೇಶ ಏನಪ್ಪ ಅಂದರೆ, ಒಂದು ಈ ಕೇಸ್ ಮಾಡಿದ್ದೀವಿ ಅನ್ನುವಂಥ ತಿಳುವಳಿಕೆ, ಬೇರೆಯವರು ಈ ರೀತಿಯಾಗಿ ಮಾರ್ತಾ ಇದ್ರೆ ದಯವಿಟ್ಟು ಮಾರಬಾರ್ದು ಈ ರೀತಿಯಾದಂಥದ್ದನ್ನು ಅನ್ನೋದು ತಿಳುವಳಿಕೆ ಒಂದು ವಿಚಾರ ಆದರೆ, ಮತ್ತೆ ಆ, ಗ್ರಾಹಕರಿಗೂ ಕೂಡ ಒಂದು ಅರಿವು ಬೇಕಾಗುತ್ತೆ. ಸೊ ಈಗ ನೀವು ನೋಡಿದ್ರೆ ಕೆಲವು ಇವೆಲ್ಲ ತುಂಬ ಇದರಲ್ಲಿ ನೀವೇ ನೋಡಿದಾಗ ಯಾವ್ದು ಒರಿಜಿನಲ್ ಯಾವ್ದು ಇದು ಅಂತ ಹೇಳಲಿಕ್ಕೆ ಬರೋದಿಲ್ಲ, ಸ್ವಲ್ಪ ಕಷ್ಟನೇ ಆಗುತ್ತೆ. ಸೊ ಬಟ್ ನೀವು ತುಂಬ ಡೀಟೇಲ್ಡಾಗಿ ನೋಡಿದ್ರೆ ಕೆಲವು ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರ್ತವೆ, ಅದನ್ನು ಗ್ರಾಹಕರು ತಿಳ್ಕೋಬೇಕು. ಮುಖ್ಯವಾಗಿ ಇದು ಒರಿಜಿನಲ್ ಬಾಲ್ ಇರುತ್ತೆ, ಇದು ಡೂಪ್ಲಿಕೇಟ್ ಬಾಲ್ ಇದೆ. ಸೊ ಇದರಲ್ಲಿ ಹೋಲೋಗ್ರಾಮ್ ಇರ್ಬೋದು, ಈ ಹೋಲೋಗ್ರಾಮ್ನ ಡೀಟೇಲ್ಡ್ ಆಗಿ ನೋಡಿದಾಗ ಇದು ತ್ರೀ ಡಿ ಹೋಲೋಗ್ರಾಮ್ ಇರುತ್ತೆ. ಇದರಲ್ಲೂ ಕೂಡ ಹೋಲೋಗ್ರಾಮ್ ಹಾಕಿರ್ತಾರೆ, ಬಟ್ ಅದು ತ್ರೀ ಡಿ ಹೋಲೋಗ್ರಾಮ್ ಇರೋದಿಲ್ಲ. ಮತ್ತು ಈ ರೀತಿಯಾದಂತಹ ಕೆಲವು ಅನವಶ್ಯಕವಾದಂತಹ ಇದುಗಳನ್ನು ಈ approved by Volleyball Federation of India, so ಈ ರೀತಿಯಾದ ಒರಿಜಿನಲಲ್ಲಿ ಈ ಥರ ಇರೋದಿಲ್ಲ. ಮತ್ತು ನೀವು ಇದರ ಕ್ವಾಲಿಟಿ ಮತ್ತು ಟೆಕ್ಸ್ಚರ್ನೆಲ್ಲ ನೋಡಿದಾಗ ಇದರ ವ್ಯತ್ಯಾಸ ಏನು ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಈ ಕಲರ್ ಕಾಂಬಿನೇಷನ್ ಇರ್ಬೋದು ಆ ರೀತಿಯಾಗಿ. ಸೊ ಹಾಗೆ ಇದು ಕೂಡ ಅಷ್ಟೇ, ಫುಟ್ಬಾಲ್ನಲ್ಲಿ ಕೂಡ ನೀವು ನೋಡಿದಾಗ ಇದು ಒರಿಜಿನಲ್ ನೀವಿಯಾದ್ದು ಒರಿಜಿನಲ್ ಬ್ರ್ಯಾಂಡ್ ಆಯಿತಾ. ಸೊ ಅದೇ ರೀತಿಯಾಗಿ ಬೇರೆ ಬೇರೆ ಫೇಕ್ ಇದು ಕೂಡ ಇದೆ. ಇದರಲ್ಲಿ ಕಲರ್ ಪ್ಯಾಟರ್ನ್ ಸೇಮ್, ನೀವು ಅದನ್ನು ನೋಡ್ಬೋದು, ಟೆಕ್ಸ್ಚರ್ ಇರ್ಬೋದು ಮತ್ತು ಹೋಲೋಗ್ರಾಮ್. ಆಮೇಲೆ ಡೀಟೇಲ್ಡಾಗಿ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ, ತುಂಬ ಸೂಕ್ಷ್ಮವಾಗಿ ಇವುಗಳನ್ನು ಅಬ್ಸರ್ವ್ ಮಾಡಬೇಕಾಗುತ್ತೆ. ಮತ್ತು ಅದೇ ರೀತಿಯಾಗಿ ಯೋನೆಕ್ಸ್, ಸೊ ಇದು ಕೂಡ ತುಂಬ ಪ್ರತಿಷ್ಠಿತ ಬ್ರ್ಯಾಂಡ್. ಸೊ ಇದರಲ್ಲಿ ಜಾಪನೀಸ್ ಮೂಲದ ಈ ಬ್ರ್ಯಾಂಡ್ನಲ್ಲಿ ಇದರಲ್ಲಿ ನಿಮಗೆ ಹೀಗೆ ನೋಡಿದಾಗ ಮತ್ತೆ ನಿಮಗೆ ಗೊತ್ತಾಗೋದಿಲ್ಲ ಯಾವುದು ಒರಿಜಿನಲ್ಲು ಯಾವ್ದು ಇದಿದೆ ಅಂತ. ಸೊ ನಾರ್ಮಲಾಗಿ ನೋಡಿದಾಗ, ಬಟ್ ನೀವು ಸೂಕ್ಷ್ಮವಾಗಿ ಗಮನಿಸಿದಾಗ ಇದು ಒರಿಜಿನಲ್, ಇದು ಫೇಕ್ ಬ್ರ್ಯಾಂಡ್. ಇದೇ ಥರ ಮಾಡ್ತಾರೆ, ಆಲ್ಮೋಸ್ಟ್ ಸೇಮ್ ಇರುತ್ತೆ. ಬಟ್ ಸ್ವಲ್ಪ ಫಾಂಟ್ಸಲ್ಲಿ ನೋಡಿ, ಇದೊಂದು ಸ್ವಲ್ಪ ದೊಡ್ಡ ಇದೆ, ಇದು ಸ್ವಲ್ಪ ಸಣ್ಣ ಇದೆ, ಈ ರೀತಿಯಾಗಿರುತ್ತೆ. ಮತ್ತು ಹೋಲೋಗ್ರಾಮ್ ಇಲ್ಲೇನಿದೆ ಅದರಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇದೆ. ಇದು ಒರಿಜಿನಲಲ್ಲಿ ಸಣ್ಣದಾಗಿರುತ್ತೆ, ಬಟ್ ತ್ರೀ ಡಿ ಹೋಲೋಗ್ರಾಮ್ ಇರುತ್ತೆ. ಇದರಲ್ಲಿ ಟೂ ಡಿ ಹೋಲೋಗ್ರಾಮ್ ಇದೆ. ಮತ್ತು ಇದು ಬ್ಯಾಚ್ ನಂಬರ್ಸ್ ಕೂಡ, ಇದರಲ್ಲಿ ಬ್ಯಾಚ್ ನಂಬರ್ನ ಎಂಬಾಸ್ ಮಾಡಿರ್ತಾರೆ, ಬ್ಯಾಚ್ ನಂಬರ್. ಇದರಲ್ಲಿ ಆ ರೀತಿಯಾದಂಥ ಯಾವುದೇ ಬ್ಯಾಚ್ ನಂಬರ್ಸ್ ಇರೋದಿಲ್ಲ. ಬಟ್ ಇದು ಸಾಧಾರಣ ಗ್ರಾಹಕರಿಗೆ ತುಂಬ ಕಷ್ಟ, ತುಂಬ ಸೂಕ್ಷ್ಮವಾಗಿ ಗಮನಿಸದೆ ಅಥವಾ ಸ್ಪೋರ್ಟ್ಸ್ ಫೀಲ್ಡಲ್ಲಿ ಹೆಚ್ಚು ಅವೇರ್ನೆಸ್ ಇಲ್ಲದೆ ಇರುವಂಥವ್ರಿಗೆ ತುಂಬ ಕಷ್ಟ ಆಗುತ್ತೆ. ಸೊ ಇದರಲ್ಲಿ ಜನರಿಗೆ ಒಂದು ಮುಖ್ಯವಾಗಿ ಗ್ರಾಹಕರು ಯಾವುದೇ ರೀತಿಯಾದಂಥ ಮೋಸಕ್ಕೆ ಒಳಗಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಸೊ ಇನ್ನೂ ಕೂಡ ಯಾವುದಾದ್ರೂ ಕಂಪ್ಲೇಂಟ್ಸ್ ಬಂದರೆ ನಾವು ಬೇರೆ ಬೇರೆ ಬ್ರ್ಯಾಂಡ್ಗಳು ಅಥವಾ ಬೇರೆ ಬೇರೆ ಪ್ರಾಡಕ್ಟ್ಸ್ಗಳು, ಕೇವಲ ಸ್ಪೋರ್ಟ್ಸ್ ಸಾಮಗ್ರಿ ಮಾತ್ರ ಅಲ್ಲ, ಬೇರೆ ಪ್ರಾಡಕ್ಟ್ಸ್ಗಳ ಬಗ್ಗೆ ಮಾಹಿತಿ ಇದ್ದರೂ ಕೂಡ ಶೇರ್ ಮಾಡ್ಕೋಬೋದು. ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೈಡ್ ಮಾಡ್ತೀವಿ. ಸೊ ಈ ರೀತಿ ಗ್ರಾಹಕರನ್ನು ವಂಚನೆಗೊಳಗಾಗುವ ಪ್ರಕರಣಗಳನ್ನು ತಪ್ಪಿಸಬೇಕು ಅನ್ನೋದು ನಮ್ಮ ಉದ್ದೇಶ. Ma'am, it's still going on. Actually, yesterday's raid it was around three point five lakhs, but today's as of now uh, around five lakhs we have recovered, ma'am. It's still going on. We are uh, verifying if there are any other godowns and all that. So the final number we'll get only after the completion.
ಎಷ್ಟು ಮಂದಿ ಇಷ್ಟರವರೆಗೆ ಅರೆಸ್ಟ್ ಆಗಿದ್ದಾರೆ ಅಥವಾ?
ಇದರಲ್ಲಿ ಮುಖ್ಯವಾಗಿ ಅದೇ ನಾವು ಓನರ್ ಏನಿದ್ದಾರೆ ಅವ್ರನ್ನ ಈ ಪ್ರಕರಣದಲ್ಲಿ ಆರೋಪಿಯಾಗಿ ಇದು ಮಾಡಿದ್ದೀವಿ. ಹಾಗೆ ಎರಡು ಕಡೆಗೂ ಓನರ್ಸ್ ಮಾತ್ರ. ಮತ್ತು ಇದಕ್ಕೆ ಯಾರ್ಯಾರು ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ, ಮ್ಯಾನುಫ್ಯಾಕ್ಚರರ್ಸ್ ಯಾರಿದ್ದಾರೆ, ಅದು ಮುಂದಿನ ದಿನಗಳಲ್ಲಿ ತನಿಖೆಯಲ್ಲಿ ಬಂದಾಗೂ ಕೂಡ ಅವರನ್ನು ಕೂಡ ಆರೋಪಿಗಳನ್ನಾಗಿ ಮಾಡ್ಕೊತೀವಿ.
What's the price difference between?
Almost it's same, ma'am. If you see the covers and all, there is no much price difference. Racket ಕೊಡಿ.
Okay, so this says one thousand nine eighty, ma'am. This is a fake product actually. So original ಒಂದು ಕೊಡಿ.
ಇಲ್ಲ,
Okay. So this is, uh, but this these are two different uh, variants, but almost same, ma'am. Uh, I was just talking to the brand protector. It's uh, not even uh, twenty percent difference. So almost for the same range they are selling. So ನೀವು
But he's getting it, the owner is getting it for a cheaper price.
Yeah, he must be getting it for the cheaper price. Otherwise, he doesn't have any other intentions to buy that, right? So that's there.
What's the what's the price of the original? And uh, for example, you are ta- taking the Yonex thing. Uh, what's the uh, price, the original price, and the the price for which it is being sold?
Yes.
Yonex.
Uh, see, the M R P here it is seen as one nine eight zero, but what we have checked, two thousand six hundred around is the original price. So in this, uh, this is the difference. But in volleyball, so volleyball ಇದು ಕೊಡಿ ಒಂದು. Uh, these volleyballs are being sold at one thousand six eighty, but the shopkeeper says they give around twenty percent discount. But this is the original price that they have printed. The original product is also of same one six eight zero, but he is claiming he is giving at certain discount, maybe twenty percent discount. That's it.
Similar is what happens to racket also.
Yes, yes. Uh, they say that they, yeah, they say that they will be giving discount, but they won't claim that they are giving a fake product.
They, they give it on discount. That's what.
They'll say that some sales are happening, discount ಅಂತ.
No, but uh, this uh, this instance, uh, when we go around the shops here, uh, the thing is, as you said, uh, the customers find it problem because we- they go for when you go for this one, you go for uh, that volleyball thing, bra- uh, famous thing, Yonex bat and thing for uh, because there is lot being you have raided a couple of shops, but but when you go around the shops, it's difficult to identify which is original, which is this one for the customers, because we when we go around to buy uh, this one, uh, what's the thing?
Right, right. Yes. Uh, true, sir.
Because when, when those are in, in selling, uh, s- being sold in a big number, uh, what what's the thing that's being?
Scan ಮಾಡೋದು sir.
Are you are you taking a thing going around? I guess what's the thing that you?
Uh, that's the thing, sir. Basically, we want to create a deterrence to other shopkeepers if at all they are there. And ಯಾವುದೇ ರೀತಿಯ ಇನ್ಫಾರ್ಮೇಷನ್ ನಿಮ್ಮಲ್ಲಿದ್ದರೆ ಖಂಡಿತವಾಗ್ಲೂ ಶೇರ್ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಕೂಡ ನಾವು ರೈಡ್ ಮಾಡಿ ಕ್ರಮ ಕೈಗೊಳ್ತೀವಿ. So that's the thing. ಬೇರೆ ಯಾರು ಮಾಡಬಾರ್ದು ಅನ್ನೋದು ಕೂಡ ಹೇಳ್ತಾ ಇದ್ದೀವಿ. ಗ್ರಾಹಕರು ಎಚ್ಚರಿಕೆಯಿಂದ ಇದ್ದು ಏನು ರೆಪ್ಯೂಟೆಡ್ ಶಾಪ್ಸ್ ಇರುತ್ತೆ ಅವ್ರುಗಳದ್ದೇ ಅಂಥದ್ದಕ್ಕೆ ಆದಷ್ಟು ಹೋದಾಗ.
But are you going for a surprise checks for some of the shops or uh, going on?
That's not exactly in our domain, but ಯಾವುದೇ ರೀತಿ ಕಂಪ್ಲೇಂಟ್ಸ್ ಬಂದರೆ we will act. But ಇದಕ್ಕಾಗಿ ಅಂತ ಸೆಪ್ರೇಟಾಗಿ ಹೋಗುವಂಥದ್ದೇನಿಲ್ಲ. ಬಟ್ ಕಂಪ್ಲೇಂಟ್ಸ್ ಬಂದರೆ, ಮಾಹಿತಿಗಳು ಬಂದರೆ will act.
ವಶಪಡಿಸ್ಕೊಂಡಿದ್ದೀವಿ ಇನ್ವಾಯ್ಸಸ್ನೆಲ್ಲ. ಇದನ್ನ ನೋಡಿದಾಗ ಇದು ಪಂಜಾಬಿಂದ ಬರ್ತಾ ಇರೋದ್ರ ಬಗ್ಗೆ ಆ, ಮೇಲ್ನೋಟಕ್ಕೆ ಕಂಡು ಬಂದಿದೆ. ಜಲಂಧರ್ ಅಂತ ಹೇಳಿದ್ನಲ್ಲ, ಆ ಪ್ರದೇಶದಲ್ಲೇ ನಿಮಗೆ ತಿಳಿದಿರೋ ಹಾಗೆ ಎಲ್ಲ ಮ್ಯಾನುಫ್ಯಾಕ್ಚರಿಂಗು ಎಲ್ಲ ಅಲ್ಲೇ ಆಗೋದು. ಸೊ ಅಲ್ಲಿಂದ ಬರ್ತಾ ಇದೆ. ಇವ್ರು ಇಲ್ಲಿ ಆರ್ಡರ್ ಕೊಡ್ತಾರೆ, ಸೊ ಅಲ್ಲಿಂದ ಕಳಿಸ್ಕೊಡ್ತಾರೆ. ಈಗ ಡಿಸ್ಟ್ರಿಬ್ಯೂಟರ್ಸ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಕಲೆ ಹಾಕ್ತಾ ಇದ್ದೀವಿ. ಸೊ ನಾವು ಇವತ್ತು ಈಗಲೂ ಕೂಡ ನಡೀತಾ ಇದೆ ಸೀಶರ್ ಪ್ರೊಸೆಸ್ ಏನಿದೆ ನಡೀತಾ ಇದೆ.
ಈ ಭಾನು ತೋರಾಟ್, ಭಾನುದಾಸ್ ಅವರು ಅವತ್ತು ಅಂದ್ರೆ he was supposed to give that to somebody.
Seemingly so ಅದು ಆ ರೀತಿಯಾಗಿ ಅನಿಸುತ್ತೆ ಮೇಲ್ನೋಟಕ್ಕೆ. ಸೊ ಮಂಗಳೂರಿನಲ್ಲಿ ಅವ್ರದ್ದೇನು ವ್ಯವಹಾರಕ್ಕಾಗಿ ಬಂದಿರ್ತಾರೆ. Okay, thank you, thank you very much.